ನಮಸ್ಕಾರ, BM ಟಿವಿಗೆ ಸ್ವಾಗತ. ನಾನು ಭಾಸ್ಕರ್ ಎಂ.
1% ಯಾಕೆ ಕೊಡ್ಬೇಕಂದ್ರೆ ಅವ್ರಿಗೆ ಏನು ಗೊತ್ತಿಲ್ಲ, ಸರ್ಕಾರದ ಯಾವ ಯೋಜನೆಯೂ ಸಿಕ್ಕಿಲ್ಲ, ಸರ್ಕಾರದ ಯಾವ ಯೋಜನೆನೂ ದಕ್ಕಿಲ್ಲ. ಯಾರಿಗೆ ಸಿಕ್ಕಿಲ್ಲ, ಏನು ದಕ್ಕಿಲ್ಲ, ಅವ್ರಿಗೆ ಕೊಡೋದು ನ್ಯಾಯ ಹೌದಾ ಅಲ್ವೋ? ಹೌದಾ ಅಲ್ವಾ ಹೇಳ್ರಿ. ಅದಕ್ಕೆ ನಾನು ಮಾನ್ಯ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಅವರಲ್ಲಿ, ಸಮಾಜ ಕಲ್ಯಾಣ ಸಚಿವರಲ್ಲಿ, ಈ ಜಿಲ್ಲೆಯ ಉಸ್ತುವಾರಿ ಸಚಿವರಲ್ಲಿ, ಈ ಜಿಲ್ಲೆಯ ಎಲ್ಲ ಜನಪ್ರತಿನಿಧಿಗಳಲ್ಲಿ, ಸರ್ವ ಪಕ್ಷ, ನಾ ಆ ಪಕ್ಷ ಈ ಪಕ್ಷ ಅಂತ ಹೇಳಲ್ಲ, ಸರ್ವ ಪಕ್ಷವು ಬೆಂಬಲಕ್ಕೆ ನಿಂತು ಈ ತರ ನೋಡಿ, ಮೈ ಮೇಲೆ ಬಟ್ಟೆ ಇಲ್ಲ ಅವ್ರಿಗೆ, ಮೈ ಮೇಲೆ ಬಟ್ಟೆ ಇಲ್ಲ, ಮಕ್ಕಳನ್ನ ಹೆಂಗ್ ಓದಿಸೋದು? ಒಬ್ಬರಾದ್ರೂ ಅಧಿಕಾರಿ ಆಗೋದು ಬೇಡ ಈ ಸಮುದಾಯದಲ್ಲಿ, ಆಗ್ಲೇಬೇಕು, ಆಗ್ಲೇಬೇಕು. ಅವರು ಸರ್ಕಾರದ ಕುರ್ಚಿ ಮೇಲೆ ಕೂಡ್ಲೇಬೇಕು. ಎಷ್ಟು ದಿವಸ ಅಂತ ಆ ಜೀರ್ಬರು ಮತ್ತು ಟಮಟೆ ಹಿಡ್ಕೊಂಡು ಎಷ್ಟು ದಿವಸ ಅಂತ ಊರು ಊರು ಹಲೆಯೋದು? ಅದಕ್ಕೆ 1% ನ್ಯಾಯಸಮ್ಮತವಾಗಿ ಕೊಡ್ಲೇಬೇಕು. ಇದರ ಪರವಾಗಿ ನಾವಿದ್ದೇವೆ, ಇದರ ಬೆಂಬಲಕ್ಕಾಗಿದ್ದೇವೆ. ಬರೀ ಭಾಷಣ ಘೋಷಣೆ ಎಲ್ಲ, ಮುಂದೆ ಹಾಕ್ತಕ್ಕಂತ ಅನಾಹುತಗಳಿಗೆ ಸರ್ಕಾರನೇ ಹೊಣೆ ಆಗುತ್ತೆ.
ಸರ್ಕಾರನೇ ಹೊಣೆ ಆಗುತ್ತೆ. ಅದಕ್ಕೆ ಮುಂದಿನ ಸಚಿವ ಸಂಪುಟದಲ್ಲಿ ವಿಳಂಬ ಮಾಡಲಾರದೆ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರು ಶಿಫಾರಸು ಮಾಡಿದಂತ 1% ಇವರಿಗೆ ಪ್ರತಿಶತ 1% ಏನ್ ಇವರಿಗೆ ನ್ಯಾಯ ಕೊಡ್ಬೇಕಂತಾರಲ್ಲ, ಕೊಡ್ಲೇಬೇಕು. ಈ ವೇದಿಕೆಯ ಗಂಡು ಮೆಟ್ಟಿನ ಜಿಲ್ಲೆ ಬಸವಣ್ಣನವರು ಹುದಿಸಿದಂತ ಈ ಜಿಲ್ಲೆಯಲ್ಲಿ ನಾನು ಇದನ್ನು ಆಗ್ರಹ ಮಾಡ್ತೀನಿ. ಬಸವಣ್ಣವರು ಉದಿಸಿದ್ದಾರೆ ಇಲ್ಲೇ ಸರ್ವ ಸಮಾಜಕ್ಕೂ ನ್ಯಾಯ ಕೊಟ್ಟಂತ ಘನವೆತ್ತ ಮಹಾಮಾನವತವಾದಿ ಬಸವಣ್ಣವರು ಜನಿಸಿದಂತ ಸ್ಥಳ ಇದು. ಅದಕ್ಕೆ ಸರ್ಕಾರಿ ಮೆಡಿಕಲ್ ಕಾಲೇಜು ಕೊಡಬೇಕು, ಇವ್ರಿಗೆ 1% ಮೀಸಲಾತಿಯನ್ನು ಮಂಜೂರು ಮಾಡಬೇಕಂತ ನಾನು ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತೇನೆ. ಬಂಧುಗಳೇ, ಬಡವ್ರನ್ನ ಬಹಳ ನಂದಿಸ್ಬೇಡ್ರಿ, ಬಹಳ ಕಾಡಿಸ್ಬೇಡ್ರಿ, ಅವ್ರಿಗೆ ಬಹಳ ಹೊಟ್ಟಿ ಮೇಲೆ ಹೊಡಿಬೇಡ್ರಿ, ಇಂಥ ಸುಡು ಬಿಸಿಲಿನಲ್ಲಿ ಅವ್ರನ್ನ ಇಂಥ ಮೆರವಣಿಗೆ ಮಾಡಿಸ್ಬೇಡ್ರಿ. ನಿಮ್ಮ ಕೆಲ್ಸಾನೇ ನ್ಯಾಯ ಕೊಡೋದು, ಸಾಮಾಜಿಕ ನ್ಯಾಯ ಒದಗಿಸೋದು. ಸಮಾಜ ಕಲ್ಯಾಣ ಸಚಿವರು ಕೂಡ ದಲಿತರೇ ಇದ್ದಾರೆ, ಅರ್ಥ ಮಾಡ್ಕೊಳ್ಳಿ ಸ್ವಾಮಿ. ದಯಮಾಡಿ ನೀವೇನೋ ಸುಖದ ಸುಪ್ಪತ್ತಿಗೆಲ್ಲಿದ್ದೀರಿ, ದೊಡ್ಡ ದೊಡ್ಡ ಭಾಷಣಗಳು ಘೋಷಣೆಗಳು ಬೇಡ. ಬಾಬಾ ಸಾಹೇಬ್ರ ಮಾತೆತ್ತಿದ್ರೆ ಅವ್ರ ಹೆಸರು ತಗೊಂಡು ಮಾತಾಡೋದು. ಯಾರು ಬಾಬಾ ಸಾಹೇಬರ ನಿಜವಾದ ಅನುಯಾಯಿ ಇರ್ತಾರೆ, ಇವ್ರ ಕಣ್ಣಲ್ಲಿ ನೀರು ಬರ್ಸಬಾರ್ದು, ಇವ್ರ ಕಣ್ಣಲ್ಲಿ ನೀರು ಬರ್ಸಬಾರ್ದು. ಅವ್ರು ಅಂಬೇಡ್ಕರ್ ವಾದಿನೇ ಅಲ್ಲ ನನ್ನ ದೃಷ್ಟಿಯಲ್ಲಿ, ಬಸವಣ್ಣನ ಅನುಯಾಯಿನೇ ಅಲ್ಲ. ಅದಕ್ಕೆ ನನ್ನ ಆಗ್ರಹ, ಅದು ಮನುಷ್ಯತ್ವಕ್ಕೆ ಮೀರಿದ ವರ್ತನೆ, ಅದು ಆಗಬಾರದು. ಅಂತ ಸ್ಥಳದಲ್ಲಿ ನ್ಯಾಯ ತೀರ್ಪು ಕೊಡ್ತಕ್ಕಂಥ ದೇವಸ್ಥಾನ ಅದು. ನ್ಯಾಯ ಅನ್ಯಾಯ ವಿಚಾರ ಮಾಡಿ ತೀರ್ಪು ಕೊಡುವ ಉನ್ನತ ಪೀಠದಲ್ಲಿ ಇರ್ತಕ್ಕಂಥವ್ರಿಗೆ ಪಾದರಕ್ಷೆಯನ್ನ ಎಸೆದಿದ್ದು ಅಕ್ಷಮ್ಯ ಅಪರಾಧ. ಇದು ದೇಶಕ್ಕೆ ಬೇರೆ ಸೂಚನೆಯನ್ನು ಕೊಡ್ತದೆ. ನಾವೆಲ್ಲ ಭಾರತೀಯರು, ನಾವೆಲ್ಲ ಭಾರತದ ಪ್ರಜೆಗಳು, ಭಾರತಕ್ಕಾಗಿ ಜೀವ ಕೊಡೋರು, ಭಾರತಕ್ಕ ನೆಲ ಜಲವನ್ನ ಕಾಪಾಡೋರು. ಇವೆಲ್ಲ ಮಾಡಬಾರ್ದು, ಇಂಥವೆಲ್ಲ ಮಾಡಬಾರ್ದು. ಅದಕ್ಕಾಗಿ ನೀವು ಅವರಿಗೆ ಆ ತರ ಅಗೌರವ ತೋರ್ಸೋದಾದ್ರೆ ಜನಸಾಮಾನ್ಯನ ಬದುಕು ಹೇಗಿದೆ ಹಂಗಂದ್ರೆ? ಅದು ಯಾವಾಗ ಸುಧಾರಣೆ? ಇಂಥ ವರ್ಗವನ್ನ ಕೈ ಬಿಡಲ್ಲ ಅನ್ನೋ ವಿಶ್ವಾಸದಿಂದ ನಮ್ಮೆಲ್ಲ ಭಾರವನ್ನ ಆತನ ಕೊಳ್ಳಿಗೆ ಹಾಕಿ ಬಂದಿದ್ದೀವಿ. ಅದಕ್ಕಾಗಿ ಮಾನ್ಯ ಜಿಲ್ಲಾ ಆಡಳಿತಕ್ಕೆ ಹೋಗಿ ಮನವಿ ಕೊಡ್ತೀವಿ. ಸ್ವಲ್ಪ ದಿವಸದಲ್ಲಿ ಇವ್ರನ್ನ ಎಬ್ಬಿಸ್ಬೇಕು. ಇಲ್ಲಿಂದ ಸರ್ಕಾರಿ ವೈದ್ಯಕೀಯ ಕಾಲೇಜು ಮಂಜೂರು ಮಾಡ್ತೀವಿ ಅನ್ನೋ ಸಂದೇಶವನ್ನು ಕೊಟ್ಟು ಉಪವಾಸ ಸತ್ಯಾಗ್ರಹ ಈ ಧರಣಿಯಿಂದ ತೆರವುಗೊಳಿಸಬೇಕು. ಮುಂದಿನ ಸಚಿವ ಸಂಪುಟದಲ್ಲಿ ಈ 1% ಇವರಿಗೆ ಅಲೆಮಾರಿಗಳಿಗೆ ಕೊಡಬೇಕು ಅನ್ನೋ ಆದೇಶ ಹೊರಗೆ ಬರಬೇಕು. ಎರಡು ಬೇಡಿಕೆಗೆ ಒತ್ತಾಯಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಬೋಲೋ ಭಾರತ್ ಮಾತಾ ಕಿ, ವಿಶ್ವಗುರು ಬಸವಣ್ಣನವರಿಗೆ, ಮಹಾಮಾನವತಾವಾದಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಜಗಜೀವನ್ ರಾಮ್ ಅವರಿಗೆ.
ಅಂದ್ರೆ ಈ ಅಂಬೇಡ್ಕರ್ ಸರ್ಕಲ್ ಅಲ್ಲಿ ಸರ್ಕಾರಿ ವೈದ್ಯಕೀಯ ಕಾಲೇಜು ಆರಂಭ ಆದ್ಮೇಲೆ ವಿಜಯೋತ್ಸವ ಆಚರಿಸಬೇಕು, ಇಲ್ಲ ನಮ್ಮ ಹೆಣಗಳ ಮೆರವಣಿಗೆ ಆರಂಭ ಆಗಬೇಕು. ಇದು ಈ ಹೋರಾಟಗಾರರ ನಿರ್ಧಾರ ಆಗಿದೆ. ಪ್ರಾಣ ಬೇಕಾದ್ರೂ ಕೊಡ್ತೀವಿ, ಆದ್ರೆ ಗೌರ್ಮೆಂಟ್ ಮೆಡಿಕಲ್ ಕಾಲೇಜ್ ಬಿಡುವುದಿಲ್ಲ ಅನ್ನೋ ನಮ್ಮ ಜಿಲ್ಲೆಯ ಒಕ್ಕೊರಲಿನ ಆಗ್ರಹ ಆಗಿದೆ. ಸ್ನೇಹಿತರೆ, ಈ ಸ್ಪಷ್ಟ ಸಂದೇಶ ಮಾನ್ಯ ಮುಖ್ಯಮಂತ್ರಿಗಳಿಗೂ, ಜಿಲ್ಲಾ ಉಸ್ತುವಾರಿ ಸಚಿವರಿಗೂ, ಜಿಲ್ಲೆಯ ಎಲ್ಲ ಜನಪ್ರತಿನಿಧಿಗಳು ನಾವು ಕೊಡ್ತಾ ಇದ್ದೀವಿ. ಎಲ್ಲರೂ ಕೂಡ ಘೋಷಣೆ ಹಾಕೋಣ. ಘೋಷಣೆ ಕೊಟ್ಟು ನೀವು ಮತ್ತೆ DC office ಕೂಡ ಹೋಗ್ಬೇಕಾಗತ್ತೆ. ಎಲ್ಲರೂ ಘೋಷಣೆ ಕೊಡ್ತೀರಾ? ಬೇಕೇ ಬೇಕು, ಬೇಕೇ ಬೇಕು. ಪ್ರಾಣ ಬೇಕಾದ್ರೂ ಕೊಟ್ಟು ಸರ್ಕಾರಿ ವೈದ್ಯಕೀಯ ಕಾಲೇಜು ಬಿಡುವುದಿಲ್ಲ, ಬಿಡುವುದಿಲ್ಲ,
ಬಿಡುವುದಿಲ್ಲ, ಬಿಡುವುದಿಲ್ಲ.
ಪ್ರಾಣ ಕೊಟ್ಟು ಆದರೆ ಸರ್ಕಾರಿ ಕಾಲೇಜು ಬಿಡುವುದಿಲ್ಲ, ಬಿಡುವುದಿಲ್ಲ,
ಬಿಡುವುದಿಲ್ಲ, ಬಿಡುವುದಿಲ್ಲ.
ಬೇಕೇ ಬೇಕು,
ನ್ಯಾಯ ಬೇಕು.
ನಿಜವಾದ ಮೆರುಗು ಬಂತು ಅಂತ ನಾನು ಭಾವಿಸ್ತಾ ಇದ್ದೀನಿ. ನಾನು ಯಾಕೆ ಈ ಮಾತು ನಿಮ್ಮನ್ನ ಹೊಗಳೋದಕ್ಕೋಸ್ಕರ ಹೇಳಲ್ಲ.
ಇವರ ಮುಖಾಂತರ ಒಂದು ಬೆಂಬಲವನ್ನ ಘೋಷಣೆ ಮಾಡ್ತಾ ಇದ್ದೇವೆ ಅಂತ ಹೇಳಿಕೆ ಬಯಸ್ತಾ ಇದ್ದೇನೆ ಬಂಧುಗಳೇ. ಆ ದಿಶೆಯಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಹಾಗೂ ಸನ್ಮಾನ್ಯ ಎಚ್.ಸಿ. ಮಹದೇವ್ ಸಾಹೇಬರು ಮುಂದಿನ ಸಚಿವ ಸಂಪುಟದಲ್ಲಿ ಈ ಅಲೆಮಾರಿ ಜನಾಂಗಕ್ಕೆ 1%ರಷ್ಟು ಮೀಸಲಾತಿಯನ್ನ ಸಚಿವ ಸಂಪುಟದಲ್ಲಿ ನಿರ್ಣಯ ಮಾಡಿ ಅವರಿಗೆ ಪ್ರತ್ಯೇಕವಾಗಿ.